ನಮ್ಮ ಹಳೆ ಕಾಲದ ಸಿಂಗಲ್ ಸ್ಕ್ರೀನ್ ಥಿಯೇಟರ್ ಹುಡುಕ್ಕೊಂಡು ಹೋಗಿ ಬೆಂಗಳೂರಲ್ಲಿ ಟಿಕೆಟ್ ತಕೊಳ್ಳಿ ಮೊಬೈಲ್ ಫೋನ್ ಆಫ್ ಮಾಡಿ ಗಾಡಿ ಒಳಗೆ ಇಟ್ಬಿಡಿ ಒಳಗೋಗಿ ಕುತ್ಕೊಂಡು ಎರಡೂವರೆ ಗಂಟೆ ಪಿಕ್ಚರ್ ನೋಡ್ರಿ ಭೀಮಾ ನೋಡ್ಕೊಂಡು ಈಚೆ ಬಂದು ನಿಮ್ಮ ರಾತ್ರಿ ನಿದ್ದೆ ಮಾಡ್ರೆ ನನಗೆ ಕೇಳ್ರಿ ದುನಿಯಾ ವಿಜಯ್ ಹ್ಯಾಟ್ಸ್ ಆಫ್ ನಿಮಗೆ ಪ್ರಪಂಚದ ಬೆಂಗಳೂರಿನ ಕರಾಳತೆಯನ್ನು ಹಸಿ ಹಸಿಯಾಗಿ ಒಳಗಡೆಯಿಂದ ಎತ್ಕೊಟ್ಬಿಟ್ಟಿದ್ರಿ ಇಂಥದೊಂದು ಬೆಂಗಳೂರು ನಮ್ಮ ನಡುವೆನೇ ಇದೆ ಅಂತ ಈ ಪಿಕ್ಚರ್ ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗೋದು ನೀವು ಯಾವತ್ತು ಬೆಳಿಗ್ಗೆದ್ದು ಆಫೀಸ್ಗೆ ಹೋಗ್ತೀರಿ ನಿಮ್ಮ ಮಕ್ಳು ಸ್ಕೂಲ್ಗೆ ಹೋಗ್ತಾರೆ ಇಂಥದ್ದೊಂದು ಕರಾಳ ಬದುಕು ನಮ್ ಬದುಕ್ತಾ ಇದ್ದಾರೆ ನಮ್ಮ ಮಕ್ಳು ಇಲ್ಲಿ ಅಂತ ನೋಡ್ತೀರಾ ನೀವು ಗಾಬರಿಯಾಗಿ ಹೋಗ್ತೀರಾ ನಿಮ್ ಮಕ್ಳು ಮಾ ಓಡಾಡೋ ಸ್ಕೂಲ್ ಮುಂದೆ ಗಾಂಜಾ ಚರಸ್ಸು ಮಾಡ್ತಾ ಇದ್ದಾರೆ ಟ್ಯಾಬ್ಲೆಟ್ ಮಾಡ್ತಾ ಇದ್ದಾರೆ ದೊಡ್ಡದೊಂದು ನೆಟ್ವರ್ಕ್ ಇದೆ ಇದರಿಂದ ದೊಡ್ಡದೊಂದು ದುನಿಯಾನೇ ಇದ್ರಿ ಇದ್ರ ಹಿಂದೆ ಇದೆ ಅನ್ನೋದನ್ನ ದುನಿಯಾವಿಗೆ ತುಂಬಾ ಹಸಿಯಾಗಿ ತುಂಬಾ ರಾ ನಿಮ್ಗೆ ಎತ್ಕಟ್ಟಿದ್ದಾರೆ ನೈನ್ಟೀನ್ ಸೆವೆಂಟಿ ಒನ್ ಅಲ್ಲಿ ಒಂದು ಪಿಕ್ಚರ್ ಬಂದಿತ್ತು ಹರೇ ರಾಮ ಹರೇ ಕೃಷ್ಣ ದೇವಾನಂದ್ ಜಿನ ತಾಮನ್ ಬಹಳ ವರ್ಡ್ ಫೇಮಸ್ ಸಾಂಗ್ ದಮ ದಮ್ ಆ ಪಿಕ್ಚರ್ ನಾವು ನೋಡಿದ್ವಿ ಅದಾದ್ಮೇಲೆ ಇವತ್ತೆ ಅಂತ ಸೋಷಿಯಲ್ ಕಾಸ್ ಇರೋ ಪಿಕ್ಚರ್ ಅನ್ನ ದುನಿಯಾ ವಿಜಿ ಇಂಥ ಕಮರ್ಷಿಯಲ್ ದುನಿಯಾದಲ್ಲೂ ರಿಸಿಪ್ ತಗೊಂಡಿದ್ದ ಕಟ್ಕೊಟ್ಟಿರುವಂಥದ್ದು ಹ್ಯಾಟ್ಸ್ ಆಫ್ ನಿಮ್ಗೆ ವಿಜಿ ಬಹಳ ಒಂದು ಅದ್ಭುತವಾದಂತ ಸೋಷಿಯಲ್ ಕಾಸ್ ಇದೆ ಕಮರ್ಷಿಯಲ್ ಪಿಕ್ಚರ್ ಹಿಟ್ ಆಗ್ಬೇಕು ಅನ್ನೋ ಫಾರ್ಮರ್ ಹಿಂದೆ ಹೋಗದೆ ನೀವು ಇದನ್ನ ಪರವಾಗಿಲ್ಲ ಎಷ್ಟು ಜನ ನೋಡಿದ್ರೆ ಪರವಾಗಿಲ್ಲ ಈ ಮೆಸೇಜ್ ಜನಕ್ಕೆ ತಲುಪಿಸಲೇಬೇಕು ಅನ್ನೋ ಅನ್ನೋಂತದ್ದು ಈ ಪಿಕ್ಚರ್ ಮಾಡಿದೀರಾ ಅಂತ ನನಗೆ ಆ ಪಿಕ್ಚರ್ ನೋಡಿದಾಗ್ಲೇ ಗೊತ್ತಾಯ್ತು ತುಂಬಾ ಹಸಿ ಹಸಿ ಆಗ್ತಾ ಕೊಟ್ಟಿದ್ದೀರಾ ಇವೆಲ್ಲ ಈ ಹುಡುಗರನ್ನ ಈ ಕಲಾವಿದರನ್ನೆಲ್ಲ ನೋಡಿದ್ರೆ ಇವ್ರು ಯಾರು ಕಲಾವಿದರು ಅಂತ ನನಗೆ ಅನ್ನಿಸ್ಲಿಲ್ಲ ಇವರೆಲ್ಲ ನಮ್ಮ ನಮ್ಮ ಮಧ್ಯೆ ಓಡಾಡ್ತಾ ಇರುವಂತಹ ಮಾರ್ಕೆಟ್ಗಳಲ್ಲಿ ಸ್ಲಮ್ ಅಲ್ಲಿ ರೋಡಿನ ಫುಟ್ಪಾತ್ಗಳಲ್ಲಿ ಗಳಲ್ಲಿ ಹುಡುಗರು ಅಂತ ಅನ್ನಿಸ್ತಾ ಇತ್ತು ನನಗೆ ಯಾರು ಕಲಾವಿದ ಎಲ್ಲ ಜೀವಂತಿಕೆಯಿಂದ ಅಭಿನಯಿಸ್ಬಿಟ್ಟಿದ್ದಾರೆ ಅನುಭವಿಸ್ಬಿಟ್ಟಿದ್ದಾರೆ ಪ್ರತಿಯೊಂದು ಪಾತ್ರನೂ ಎಲ್ರಿಗೂ ಹ್ಯಾಟ್ಸ್ ಆಫ್ ನಿಜವಾಗ್ಲೂ ತುಂಬ ಸೊಗಸಾಗಿ ಅಷ್ಟೇ ಗಾಢವಾದ ವಿಷಾದ ಥಿಯೇಟ್ರಿಂದ ನೋಡ್ಕೊಂಡು ಈಚೆ ಬಂದಾಗ ಆವರಿಸ್ಕೊಂಡ್ಬಿಡುತ್ತೆ ಕರ್ರಿ ನಮ್ಗೆ ತುಂಬಾ ಗಾಢವಾದ ವಿಷಾದ ಅಯ್ಯಯ್ಯೋ ಎಂತ ಪ್ರಪಂಚ ಎಂಥ ಬೆಂಗಳೂರು ಎಂಥ ಕರಾಳತೆಗೆ ನಾವೆಲ್ಲ ಸಾಕ್ಷಿಯಾಗಿದ್ದೀವಲ್ಲಪ್ಪ ಯಾವತ್ತಪ್ಪ ಇದೆಲ್ಲ ನಾಶ ಆಗೋದು ಅನ್ಸುತ್ತೆ ಅಂಥದ್ದೊಂದು ಗಾಢವಾದ ವಿಷಾದವನ್ನ ನಮ್ಮ ಎದೆಯಲ್ಲಿ ಬಿತ್ತೋದ್ರಲ್ಲಿ ವಿಜಯ್ ಯಶಸ್ವಿ ಆಗಿದ್ದಾರೆ ಕಂಗಡ್ಯಾಡ್ ಒಂದು ಒಂದೊಳ್ಳೆ ಪಿಕ್ಚರ್ ಕೊಟ್ಟಿದಾರೆ ಒಂದೊಳ್ಳೆ ಸೋಷಿಯಲ್ ಕಾಸ್ ಇರೋ ಮೂವಿ ಕೊಟ್ಟಿದ್ದೀರಾ ನಾವೆಲ್ಲ ನೋಡಿ ಇಂಥ ಮೂವಿಗಳನ್ನ ಸಪೋರ್ಟ್ ಮಾಡಬೇಕು ನಾವೆಲ್ಲ ಕನ್ನಡ ಚಿತ್ರರಂಗವನ್ನು ನಾವೇ ಉಳಿಸ್ಬೇಕು ಇನ್ಯಾರ ಕೈಲೂ ಆಗಲ್ಲ ನಾವೇ ನೋಡ್ಬೇಕು ನಾವೇ ಉಳಿಸ್ಬೇಕು ಅದಕ್ಕೆ ನಾನು ಸಿಂಗಲ್ ಸ್ಕ್ರೀನ್ ಥಿಯೇಟರ್ಗೆ ಹೋಗಿದ್ದೆ ನಮ್ಮ ಗಡಿನ ಪಾಳ್ಯದಲ್ಲಿ ಟಿಕೆಟ್ ತಕೊಂಡು ಪಿಕ್ಚರ್ ನೋಡ್ಕೊಂಡು ಬಂದು ನಾನು ಈ ಮಾತು ಹೇಳ್ತಾ ಇದ್ದೀನಿ ನೀವು ಪಿಕ್ಚರ್ ನೋಡಿ ಹಸಿ ಹಸಿಯಾಗಿ ಅನುಭವಿಸಿ ಅದನ್ನ ಮೊಬೈಲ್ ಫೋನ್ ಪಕ್ಕಿಡಿ ಇಂಥದ್ದೊಂದು ದುನಿಯಾ ನ ಮಧ್ಯಾಹ್ನ ಇದೆ ಇದು ಯಾವುದು ಕಾಲ್ಪನಿಕ ಅಲ್ಲ ಇದು ಯಾವುದು ನಾವು ಕಾಣದೇ ಇರೋ ಅಂಥದ್ದಲ್ಲ ಕಾಣ್ದೇ ಇರೋ ರಮ್ಯವಾದ ಕಥೆ ಅಲ್ಲ ಇದು ನಮ್ಮ ನಿಮ್ಮ ನಡುವೆ ನಡೀತಾ ಇರತಕ್ಕಂಥ ಹಸಿ ಹಸಿಯಾದ ವರ್ಣನೆ ರಕ್ತ ಮಾಂಸಗಳ ಅಭಿಷೇಕ ನಿಮಗೆ ಮಾಡ್ಬಿಡ್ತಾರೆ ಕಣ್ರಿ ಈ ದುನಿಯ ವಿಜಯ್ ಬಹಳ ಎದಗಾರಿಕೆ ಬೇಕು ಪಿಕ್ಚರ್ ನೋಡಕ್ಕೆ ನಿಮಗೆ ಸುಮ್ಮನೆ ಕೂತ್ಕೊಂಡು ನೀವು ಎಂಜಾಯ್ ಮಾಡೋಕ್ಕಾಗ ಪಿಕ್ಚರ್ನ ನೀವು ಅದರೊಳಗೆ ಕಳೆದೋಗ್ಬಿಡ್ತೀರ ಆ ಪಿಕ್ಚರೊಳಗೆ ನೀವು ಕಳೆದೋಗ್ಬಿಡ್ತೀರ ಅಷ್ಟು ರೋಚಕವಾದಂಥ ಈ ಕರಾಳತೆಯನ್ನ ನಿಮ್ಮ ಮುಂದೆ ಎತ್ಕೊಟ್ಟಿದ್ದಾರೆ ನೋಡಿ ಈ ತರ ಇದೆ ನಮ್ಮ ಸಮಾಜ ಇದಕ್ಕೆ ಏನ್ ಮಾಡ್ತೀರಾ ನೋಡಿ ಇಂಥ ವಿಜಯ್ ನಮ್ಮ ಮುಖಕ್ಕೆ ಸವಾಲ್ ಕೊಡ್ತಾರೆ ಕಣ್ರಿ ನಮ್ಮ ಮುಖಕ್ಕೆ ಆ ಪ್ರಶ್ನೆ ಇಡ್ತಾರೆ ನೋಡ್ರಿ ಇಂಥದ್ದೊಂದು ಇಂಥದ್ದೊಂದು ಸಮಾಜ ನಿಮ್ಮ ಮುಂದೆ ಇದೆಯಲ್ಲ ಇದಕ್ಕೆ ಏನು ಮಾಡ್ತೀರಾ ಅಂತ ನಾವೆಲ್ಲ ನಿಸ್ಸಹಾಯಕರು ಕಣ್ರಿ ದೇವರೇ ನಮಗೆ ಸಹಾಯ ಮಾಡಬೇಕು ನಮ್ಮ ಸರ್ಕಾರಗಳು ಸರ್ಕಾರಿ ಅಧಿಕಾರಿಗಳು ಟೊಂಕ ಕಟ್ಟಿ ನಿಂತು ಇದನ್ನೆಲ್ಲ ನಾಶ ಮಾಡಬೇಕು ಒಂದೊಳ್ಳೆ ಸಮಾಜವನ್ನು ನಾವು ನಿರ್ಮಾಣ ಮಾಡಬೇಕು ಅದು ಆಶಯ ವಿಜಯ್ ಅವರ ಆಶಯ ಬಹಳ ಸೊಗಸಾಗಿದೆ ನಿಮ್ಗೆ ತಾಯಿ ಕಾಮುಡೇಶ್ವರಿ ಇನ್ನು ಒಳ್ಳೇದ್ ಮಾಡ್ಲಿ ವಿಜಯ್ ನಿಮ್ ಪಿಕ್ಚರ್ ಸಕ್ಸಸ್ ಆಗ್ಲಿ ನಾವೆಲ್ಲ ಪಿಕ್ಚರ್ನ ಬೆಂಬಲಿಸೋಣ ಕನ್ನಡ ಚಿತ್ರರಂಗ ನಾವೆಲ್ಲ ಉಳಿಸೋಣ ವಿಜಯ್ ಹ್ಯಾಟ್ಸ್ ಆಫ್ ಒಂದ್ ಒಳ್ಳೆ ಪಿಕ್ಚರ್ ಕೊಟ್ಟಿದ್ದೀರಾ ಆಲ್ ದ ಬೆಸ್ಟ್ ಥ್ಯಾಂಕ್ ಯು